ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ದುಡ್ಡಿನ ವಿಚಾರಕ್ಕೆ ಬಂದರೆ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂತಹ ಕೆಲವೊಂದಿಷ್ಟು ತೊಂದರೆಗಳಿರುತ್ತೆ. ಕೆಲವೊಬ್ಬರು ಸಾಲ ಬಾಧೆಗಳಿಂದ ನರಳ್ತಾ ಇರ್ತಾರೆ. ಇನ್ನು ಕೆಲವೊಬ್ಬರು ದುಡ್ಡನ್ನು ಬೇರೆಯವ್ರಿಗೂ ಕೊಟ್ಟು ತಾವು ವ್ಯಥೆಯನ್ನು ಪಡ್ತಾ ಇರ್ತಾರೆ. ಇನ್ನು ಕೆಲವೊಬ್ಬರು ತಾವು ದುಡಿದ್ರೂ ಸಹ ಅವ್ರ ಹತ್ರ ಉಳಿತಾಯ ಆಗ್ತಾ ಇರೋದಿಲ್ಲ, ದುಡಿಮೆಗಿಂತ ಜಾಸ್ತಿ ಖರ್ಚೆ ಆಗ್ತಾ ಇರುತ್ತೆ. ಲಕ್ಷ್ಮಿ ಮನೆಯಲ್ಲಿ ಸ್ಥಿರವಾಗಿ ನಿಲ್ತಾ ಇರೋದಿಲ್ಲ. ಎಷ್ಟೇ ದುಡ್ಡನ್ನು ಕೂಡಿಟ್ರು ಒಂದಲ್ಲ ಒಂದು ರೀತಿಯಲ್ಲಿ ಅವರಿಗೆ ಆ ದುಡ್ಡು ಖರ್ಚಾಗಿ ಹೋಗ್ತಾ ಇರುತ್ತೆ. ಲಕ್ಷ್ಮಿಯನ್ನು ಅವರು ಒಲಿಸ್ಕೊಳ್ಳಲು ತುಂಬಾ ಕಷ್ಟಪಡ್ತಿರ್ತಾರೆ. ಹಾಗಿದ್ರೆ ಲಕ್ಷ್ಮಿಯನ್ನು ನಾವು ಯಾವ ರೀತಿ ಸ್ಥಿರವಾಗಿ ಮನೆಯಲ್ಲಿ ಉಳಿಸ್ಕೊಳ್ಬಹುದು ಅನ್ನೋದು ಎಲ್ಲರಿಗೂ ಒಂದು ಕಾಡ್ತಾ ಇರುವಂತಹ ಪ್ರಶ್ನೆಯಾಗಿದೆ. ಸ್ನೇಹಿತರೆ, ಈ ಒಂದು ನಾನು ಇವತ್ತು ಹೇಳ್ತಾ ಇರುವಂತಹ ಒಂದು ಸುಲಭ ಉಪಾಯವನ್ನು ಅಥವಾ ಸುಲಭ ದೀಪಾರಾಧನೆಯನ್ನು ನೀವು ಮಾಡಿದ್ರೆ ಪ್ರತಿ ಶುಕ್ರವಾರ ಸಂಜೆ ವೇಳೆ ಗೋಧೂಳಿ ಲಗ್ನದಲ್ಲಿ ಈ ಒಂದು ಕೆಲಸವನ್ನು ನೀವು ಮಾಡಿದ್ರೆ ಮಹಾಲಕ್ಷ್ಮಿಯನ್ನು ಸ್ಥಿರವಾಗಿ ಮನೆಯಲ್ಲಿ ಉಳಿಸ್ಕೊಳ್ಬಹುದು. ಸ್ನೇಹಿತರೆ, ನಾನು ಕೂಡ ಎಷ್ಟೋ ದಿನದಿಂದ ಈ ಒಂದು ದೀಪಾರಾಧನೆ ಮಾಡಿ ಅದರಿಂದ ನಾನು ಒಳ್ಳೆಯ ಒಂದು ಸದುಪಯೋಗ ತೆಗೆದುಕೊಂಡು ಆದಮೇಲೆ ನಾನು ನಿಮಗೆ ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನನಗಂತೂ ಈ ಒಂದು ದೀಪಾರಾಧನೆ ಮಾಡಿ ಆದಮೇಲೆ ತುಂಬಾ ಒಳ್ಳೆಯದಾಗಿದೆ. ಅದನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡಿಕೊಳ್ಬೇಕು ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನೀವು ಈ ದೀಪಾರಾಧನೆಯನ್ನು ಪ್ರತಿ ಶುಕ್ರವಾರ ಅನುಷ್ಠಾನದಂತೆ 5 ಶುಕ್ರವಾರ ಮಾಡಬಹುದು ಅಥವಾ ಸಾಧ್ಯ ಆದರೆ 11 ಶುಕ್ರವಾರ ಮಾಡಬಹುದು. ಆಮೇಲೆ ಪ್ರತಿ ಹುಣ್ಣಿಮೆ ಎಂದು ಮಾಡಬಹುದು. ಇಲ್ಲ ನಮಗೆ ಕಂಟಿನ್ಯೂ ಆಗಿ ಮಾಡೋಕ್ಕಾಗುತ್ತೆ ಅಂದರೆ ಪ್ರತಿ ಶುಕ್ರವಾರ ನೀವು ಈ ರೀತಿಯಾಗಿ ದೀಪಾರಾಧನೆಯನ್ನು ಮಾಡ್ತಾ ಹೋದರೆ ನಿಮ್ಮ ಎಲ್ಲ ಆರ್ಥಿಕ ಸಂಕಷ್ಟಗಳನ್ನು ನೀವೇ ಸುಲಭವಾಗಿ ಬಗೆಹರಿಸ್ಕೊಳ್ಬಹುದು. ಲಕ್ಷ್ಮಿಯನ್ನು ಮನೆಯಲ್ಲಿ ಸ್ಥಿರವಾಗಿ ಇರಿಸ್ಕೊಳ್ಬಹುದು. ಹಾಗಿದ್ರೆ ಸ್ನೇಹಿತರೆ, ಈ ಒಂದು ದೀಪಾರಾಧನೆಯನ್ನು ಯಾವ ರೀತಿ ಮಾಡ್ಬೋದು ಅಂತ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಪ್ರತಿ ಶುಕ್ರವಾರ ಸಂಜೆ ದಿನ ನೀವು ಮನೆಯಲ್ಲಿ ಯಾವ ರೀತಿ ದೀಪವನ್ನು ಹಚ್ತೀರಲ್ವ, ಅದೇ ರೀತಿಯಾಗಿ ದೀಪವನ್ನು ಹಚ್ಚಿ ಆ ನಂತರ ದೇವರ ಜಗಲಿಯಲ್ಲಿ ನಿಮಗೆ ಒಂದು ಜಾಗ ಇದ್ದರೆ ನೀವು ಅಲ್ಲಿ ಈ ದೀಪಾರಾಧನೆಯನ್ನು ಮಾಡಬಹುದು. ಇಲ್ಲ ಅಂದರೆ ಕೆಳಗಡೆ ಒಂದು ಮನೆಯನ್ನು ಇಟ್ಕೊಂಡು ಆ ಮನೆ ಮೇಲೆ ಸ್ವಲ್ಪ ರಂಗೋಲಿಯನ್ನು ಹಾಕಬೇಕು. ಸ್ವಸ್ತಿಕು, ಓಮು ಅಥವಾ ಶ್ರೀಮು ಈ ಥರ ಏನಾದರೂ ಬರೆದು ರಂಗೋಲಿಯನ್ನು ಹಾಕಿ ರೆಡಿ ಮಾಡಿಟ್ಕೊಳ್ಬೇಕು. ಆಮೇಲೆ ಇದಕ್ಕೆ ಬೇಕಾಗಿರೋ ಎಣ್ಣೆ ಯಾವುದಂದರೆ ಈ ಎಣ್ಣೆನೇ ಈ ಒಂದು ತಂತ್ರಕ್ಕೆ ಮಹತ್ವ. ಅಂದರೆ ಇದು ಹಿಪ್ಪೆ ಎಣ್ಣೆ ಅಂತ ಪ್ರತಿಯೊಂದು ಪೂಜಾ ಸಾಮಗ್ರಿಗಳ ಅಂಗಡಿ ಇರುತ್ತಲ್ವ, ಅಲ್ಲಿ ಸಿಗುತ್ತೆ. ನಿಮ್ಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ಅಷ್ಟು ಕೊಡ್ತಾರೆ. ತಗೊಂಡು ಬನ್ನಿ, ತುಂಬ ಏನು ಖರ್ಚಾಗಲ್ಲ. ಆಮೇಲೆ ಒಂದು 5 ಬತ್ತಿಗಳನ್ನು ಹಾಕುವಂಥ ಒಂದು ದೀಪ ಬೇಕು. ಆಮೇಲೆ ಈ ಥರ ಒಂದು ತಾಮ್ರದ ಪ್ಲೇಟ್ ಇದ್ದರೆ ಅದನ್ನು ಸಹ ಇಟ್ಕೊಳ್ಳಿ. ಸ್ಟೀಲ್ ಪ್ಲೇಟನ್ನು ಬಳಸೋದಕ್ಕೆ ಹೋಗಬೇಡಿ. ಆಮೇಲೆ ಈ ಪ್ಲೇಟ್ಗೆ ನಡುವೆ ನೀವು ಶ್ರೀಮಂತನೂ ಬರ್ಕೊಳ್ಬಹುದು, ಇಲ್ಲ ಅಂದರೆ ಸ್ವಸ್ತಿಕ್ ಸಹ ತೆಗೆದುಕೊಳ್ಬೇಕು. ಒಂದು ಅರಿಶಿನದಿಂದ ಅಥವಾ ಕುಂಕುಮವನ್ನು ನೀರಿಗೆ ಹಚ್ಚಿ ಈ ಥರ ಸ್ವಸ್ತಿಕನ್ನು ತೆಗಿಬೇಕು, ಅಥವಾ ಶ್ರೀಮಂತ ಬರೆದ್ರೂ ನಡೆಯುತ್ತೆ. ಆಮೇಲೆ ಈ ಪ್ಲೇಟ್ಗೆ ಸುತ್ತು ಕಡೆ ನೀವು ಅರಿಶಿನ, ಕುಂಕುಮ ಎಲ್ಲದರಿಂದ ಒಂದು ಅಲಂಕಾರವನ್ನು ಮಾಡಬೇಕಾಗುತ್ತೆ. ಅಂದರೆ ಈ ಪ್ಲೇಟನ್ನು ಮೊದಲು ನೀವು ಪೂಜೆಯನ್ನು ಮಾಡಬೇಕು. ಇಲ್ಲಿ ನಾವು ಲಕ್ಷ್ಮೀ ದೇವಿಯನ್ನು ಆ ದೀಪದಲ್ಲಿ ಆಹ್ವಾನ ಮಾಡೋದ್ರಿಂದ ಮೊದಲಿಗೆ ಇದನ್ನೆಲ್ಲ ನಾವು ಚೆನ್ನಾಗಿ ರೆಡಿ ಮಾಡ್ಕೊಳ್ಬೇಕು. ಅರಿಶಿನದಿಂದ ಶ್ರೀಮಂತ ಅಥವಾ ಸ್ವಸ್ತಿಕನ್ನು ಮೊದಲು ತೆಗೀರಿ. ಮತ್ತು 5 ಮುಖದ ಒಂದು ದೀಪ ನಿಮಗೆ ಮಣ್ಣಿಂದು ಸಿಕ್ಕರೆ ಅದನ್ನು ಸಹ ನೀವು ತಗೊಳ್ಬಹುದು, ಇಲ್ಲ ಅಂದರೆ ಹಿತ್ತಾಳೆಯಿಂದ ಮಾಡಿರೋದನ್ನು ತೆಗೆದುಕೊಳ್ಬೇಕು. ನಿಮ್ಮ ಹತ್ರ ದೊಡ್ಡ ಸೈಜ್ದು ಇದ್ದರೆ ಅದನ್ನು ಸಹ ನೀವು ಇಟ್ಕೊಳ್ಬಹುದು. ಇದಕ್ಕೆ ಸೈಜು ಇಷ್ಟೇ ಅಂತ ಏನೂ ಇಲ್ಲ. ನೋಡಿ, ಈ ಥರ ಸ್ವಸ್ತಿಕನ್ನು ತೆಗೆದುಕೊಂಡ್ಮೇಲೆ ಆ ಸುತ್ತು ಕಡೆಯಲ್ಲೂ ನೀವು ಇದಕ್ಕೆ ಅರಿಶಿನ, ಕುಂಕುಮ, ಅಷ್ಟಗಂಧವನ್ನು ಹಚ್ಚಬೇಕು. ಇದು ತುಂಬ ಏನು ಲೇಟ್ ಆಗೋದಿಲ್ಲ. ಒಂದು 5 ನಿಮಿಷದಲ್ಲಿ ನಾವು ಈ ರೀತಿಯಾಗಿ ಒಂದು ದೀಪಾರಾಧನೆ ಮಾಡಿದರೆ ನಮ್ಮ ಎಲ್ಲ ಸಂಕಷ್ಟಗಳನ್ನು ನಾವು ದೂರ ಮಾಡ್ಕೊಳ್ಬಹುದು. ಆಮೇಲೆ ಇದ್ರ ಮೇಲೆ ಸ್ವಲ್ಪ ನಾವು ಅಕ್ಷತೆ ಕಾಳುಗಳನ್ನು ಹಾಕಬೇಕಾಗುತ್ತೆ. ನೀವು ಮನೆಯಲ್ಲಿ ಪ್ರತಿನಿತ್ಯ ಬಳಸೋದನ್ನೇ ಹಾಕಬಹುದು, ಬೇರೆ ಮಾಡ್ಕೊಳ್ಬೇಕಂತೇನಲ್ಲ. ನೋಡಿ, ಅದ್ರ ಮೇಲೆ ಈ ಒಂದು 5 ಮುಖದ ದೀಪವನ್ನು ನಾವು ಇಡಬೇಕು. ಇದಕ್ಕೆ ಚಿಕ್ಕ ಚಿಕ್ಕದಾಗಿ 5 ಬತ್ತಿಗಳನ್ನು ಮಾಡ್ಕೊಳ್ಬೇಕು. ಆಮೇಲೆ ನಾವು ದೀಪಕ್ಕೂ ಸಹ ಅರಿಶಿನ, ಕುಂಕುಮವನ್ನು ಹಚ್ಚಿಟ್ಕೊಳ್ಬೇಕು. ಇದು ಒಂದು ಲಕ್ಷ್ಮಿಯ ಸ್ವರೂಪ ಆದ್ರಿಂದ, ಅಂದರೆ 5 ಮುಖದ ದೀಪ ಅಂದರೆ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ. ಮತ್ತು ಹಿಪ್ಪೆ ಎಣ್ಣೆನೂ ಸಹ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ. ಈ ಒಂದು ದೀಪ ಆರಾಧನೆ ನಾವು ಮಾಡೋದ್ರಿಂದ ಮಹಾಲಕ್ಷ್ಮಿ ಮನೆಯಲ್ಲಿ ಬಂದು ಸ್ಥಿರವಾಗಿ ನೆಲೆಸ್ತಾಳೆ ಅನ್ನೋ ಒಂದು ನಂಬಿಕೆ ಸಹ ಇದೆ. ಅಷ್ಟೊಂದು ಶ್ರೇಷ್ಠತೆ ಈ ಹಿಪ್ಪೆ ಎಣ್ಣೆಗಿದೆ. ಅದಕ್ಕೋಸ್ಕರ ಒಂದು ಬಾಟಲ್ ನೀವು ತಂದು ಇಟ್ಕೊಂಡ್ರೆ ಎಷ್ಟೋ ದಿನ ಇದು ಆಗುತ್ತೆ. ಕೇವಲ ಶುಕ್ರವಾರ ಮಾತ್ರ ಈ ಒಂದು ತಂತ್ರವನ್ನು ನೀವು ಮಾಡಬೇಕಾಗತ್ತೆ. ತಂತ್ರ ಅನ್ನೋದಕ್ಕಿಂತ ಲಕ್ಷ್ಮೀ ದೇವಿಯನ್ನು ಒಲಿಸ್ಕೊಳ್ಳುವ ಒಂದು ವಿಧಾನ ಇದಾಗಿದೆ. ಇದಕ್ಕೆ ನೋಡಿ, ಎಣ್ಣೆಯನ್ನು ಹಾಕೊಂಡು ಮೊದಲಿಗೆ ನಾವು ಈ ಒಂದು ದೀಪವನ್ನು, ಪ್ಲೇಟನ್ನು ಎಲ್ಲ ಪೂಜೆ ಮಾಡಿ ಇಟ್ಕೊಂಡು ನಂತರನೇ ನಾವು ಈ ಒಂದು ದೀಪವನ್ನು ಹಚ್ಕೊಳ್ಬೇಕಾಗುತ್ತೆ. ಆಮೇಲೆ ಇದಕ್ಕೆ ಇನ್ನೊಂದು ಏನು ಬೇಕು ಅಂದರೆ ಒಂದು 4 ಸುಗಂಧರಾಜ ಹೂ ಬೇಕು. ಸುಗಂಧರಾಜ ಅಂದರೆ ಅದರ ಹೆಸರಲ್ಲೇ ಇದೆ ಸುಗಂಧಗಳ ರಾಜ ಅಂತ. ಈ ಒಂದು ಸುಗಂಧರಾಜ ಪುಷ್ಪ ಅಂದರೆ ಲಕ್ಷ್ಮೀ ಮಾತೆಗೆ ತುಂಬಾ ಇಷ್ಟ ಆಗಿರುವಂತಹ ಒಂದು ಹೂವಾಗಿದೆ. ಅದಕ್ಕೋಸ್ಕರ ಈ ಒಂದು ಹೂವನ್ನು ನಾವು ಎರಡಾದರೂ ಈ ದೀಪದ ಪಕ್ಕದಲ್ಲಿ ಇಡಬೇಕು. ಇದರಿಂದ ಲಕ್ಷ್ಮಿಯ ಒಂದು ಆವಾಹನೆ ಆಗುತ್ತೆ. ಆಮೇಲೆ ಇನ್ನೂ 2 ಹೂಗಳನ್ನು ಏನು ಮಾಡಬೇಕು ಅಂದರೆ, ನಾವು ರಂಗೋಲಿ ಹಾಕಿರ್ತೀವಲ್ವ ಬಾಗಲ ಬಾಗಿಲ ಮುಂದೆ ಅಲ್ಲಿ ಅಥವಾ ಹೊಸ್ತಿಲ್ ಮುಂದೆ ರಂಗೋಲಿ ಹಾಕಿರ್ತೀವಲ್ವ, ಈ ಎರಡು ಸುಗಂಧರಾಜ ಹೂವನ್ನು ನಾವು ಇಡಬೇಕಾಗುತ್ತೆ. ಹೊಸ್ತಿಲಿನ ಬಳಿ ಈ ಒಂದು ಸುಗಂಧರಾಜ ಹೂವನ್ನು ಇಟ್ಟರೆ ಲಕ್ಷ್ಮಿಯು ಆಕರ್ಷಣೆ ಆಗ್ತಾಳೆ. ಅದರಲ್ಲೂ ಶುಕ್ರವಾರ ಲಕ್ಷ್ಮೀ ದೇವಿಗೆ ತುಂಬಾ ಇಷ್ಟವಾದ ದಿನ. ಅದರಲ್ಲೂ ಗೋಧೂಳಿ ಸಮಯದಲ್ಲಿ ಲಕ್ಷ್ಮಿಯ ಒಂದು ಸಂಚಾರ ಜಾಸ್ತಿ ಆಗಿರುತ್ತೆ. ಅದಕ್ಕೋಸ್ಕರ ಈ ಎರಡು ಸುಗಂಧರಾಜ ಹೂಗಳನ್ನು ನೀವು ಹೊಸ್ತಿಲ್ ಬಳಿ ರಂಗೋಲಿಯನ್ನು ಹಾಕಿ ಎಡಕ್ಕೆ ಒಂದು ಬಲಕ್ಕೆ ಒಂದು ಇಡ್ಬೋದು, ಇಲ್ಲ ಅಂದರೆ ರಂಗೋಲಿಯ ಮಧ್ಯದಲ್ಲಿ ಸಹ ನೀವು ಇಡ್ಬೋದು. ಆಮೇಲೆ ನೋಡಿ, ಈಗ ದೀಪವನ್ನು ಹಚ್ಚಿ ಇಡಬೇಕು. ಈ ದೀಪಕ್ಕೆ ನೀವು ಲಕ್ಷ್ಮಿಯನ್ನು ಯಾವ ರೀತಿಯಾಗಿ ಪೂಜೆ ಮಾಡ್ತೀರೋ ಅದೇ ರೀತಿಯಾಗಿ ದೀಪ, ಧೂಪ, ಕರ್ಪೂರ ಈ ಥರ ಎಲ್ಲವನ್ನ ಬೆಳಗಿ ಪೂಜೆಯನ್ನು ಮಾಡಬೇಕು. ನಾನಿಲ್ಲಿ ನಿಮಗೆ ತೋರಿಸೋದಕ್ಕೆ ಧೂಪವನ್ನು ಮಾತ್ರ ಬೆಳಗ್ತಾ ಇದ್ದೀನಿ. ನಾನು ಪ್ರತಿ ಶುಕ್ರವಾರ ಈ ಒಂದು ದೀಪಾರಾಧನೆಯನ್ನು ಮಾಡ್ತೀನಿ. ಇದರಿಂದ ನನಗೆ ತುಂಬಾ ಒಳ್ಳೆಯ ಶುಭ ಫಲಗಳ ಸಹ ಬಂದಿದೆ. ಅದಕ್ಕೋಸ್ಕರ ನಾನು ಇಷ್ಟೇ ವಾರ ಅಂತ ಮಾಡ್ತಾ ಇಲ್ಲ, ಯಾವುದಾದ್ರೂ ಒಂದು ವಾರ ನನಗೆ ಮಿಸ್ ಆಗುತ್ತೆ ಒಂದು ತಿಂಗಳಲ್ಲಿ. ಆದರೆ ನಾನು ಪ್ರತಿ ಶುಕ್ರವಾರ ಈ ಒಂದು ದೀಪಾರಾಧನೆಯನ್ನು ಮಾಡ್ತೀನಿ. ಮತ್ತು ಈ ಒಂದು ದೀಪಾರಾಧನೆ ಆದ ನಂತರ ನಮಗೆ ಯಾವ ಸ್ತೋತ್ರಗಳು ಗೊತ್ತಿರುತ್ತೋ, ಅಂದರೆ ಲಕ್ಷ್ಮೀ ಅಷ್ಟಕ ಸ್ತೋತ್ರ ಆಗಿರ್ಬೋದು, 108 ನಾಮಾವಳಿ ಆಗಿರ್ಬೋದು, ಇಂತಹ ಒಂದು ಸ್ತೋತ್ರಗಳನ್ನು ಸಹ ನಾವು ಈ ಒಂದು ದೀಪದ ಮುಂದೆ ಕುಂತು ಹೇಳ್ಕೊಳ್ಬೇಕಾಗತ್ತೆ. ಇದರಿಂದ ನಮಗೆ ಇನ್ನಷ್ಟು ಬೇಗ ನಮ್ಮ ಸಂಕಷ್ಟಗಳನ್ನು ಪರಿಹರಿಸುವಂತಹ ಶಕ್ತಿ ಇರುತ್ತೆ. ನೋಡಿ, ಒಂದೆರಡು ಅಕ್ಕಿ ಅಕ್ಷತೆ ಕಾಳುಗಳನ್ನು ನಾವು ಹಾಕಿ ಈ ದೀಪಕ್ಕೆ ನಮಸ್ಕಾರ ಮಾಡಬೇಕು. ನೋಡಿ, ನಿಮ್ಮ ಹತ್ರ ಕನಕಧರ ಸ್ತೋತ್ರ ಬುಕ್ ಇದ್ದರೆ ಅದನ್ನು ಸಹ ನೀವು ಪಠನೆ ಮಾಡಬೇಕು. ಇಲ್ಲಾಂದರೆ ಇದು ಕೇವಲ ಜಾಸ್ತಿ ಬೀಳೋದಿಲ್ಲ, ಒಂದು ಚಿಕ್ಕ ಪುಸ್ತಕ ಇದು. ಇದಕ್ಕೆ ಕೇವಲ ಒಂದು 10, 15, 20 ರೂಪಾಯಿ ಒಳಗಡೆ ಇದೊಂದು ಕನಕಧರ ಸ್ತೋತ್ರದ ಒಂದು ಪುಸ್ತಕ ಬರುತ್ತೆ. ಇದನ್ನು ನೀವು ಪ್ರತಿ ಶುಕ್ರವಾರ ಈ ಒಂದು ದೀಪಾರಾಧನೆ ಮಾಡಿ ಹೇಳ್ಕೊಳ್ಬಹುದು, ಪಠಣೆಯನ್ನು ಮಾಡಬಹುದು. ಇಲ್ಲ ನಿಮಗೆ ಇದು ಆಗಲ್ಲ ಅಂದರೆ ಲಕ್ಷ್ಮೀ ಸ್ತೋತ್ರಗಳನ್ನು ಸಹ ಒಂದು ಗೂಗಲ್ನಲ್ಲಿ ಅಥವಾ ಯೂಟ್ಯೂಬ್ನಲ್ಲಿ ಎಲ್ಲ ಕಡೆ ಇರುತ್ತೆ, ಆ ರೀತಿಯಾಗಿ ನೀವು ತೆಗೆದು ಪಠಣೆಯನ್ನು ಮಾಡಬಹುದು. ಇಲ್ಲ ನಮಗೆ ಇದೆಲ್ಲವೂ ಆಗೋದಿಲ್ಲ ಅಂದರೆ ಕೇವಲ ನೀವು ಈ ದೀಪಾರಾಧನೆಯನ್ನು ಮಾಡಿ ಕೇವಲ 108 ಸಲ ಅಥವಾ 48 ಬಾರಿ ಶ್ರೀಮಂತ ಒಂದು ಬೀಜಾಕ್ಷರಿಯನ್ನು ಮಂತ್ರವನ್ನು ಹೇಳಿದ್ರೆ ಸಾಕು, ಮಹಾಲಕ್ಷ್ಮಿ ಸಹ ಆಕರ್ಷಣೆ ಆಗ್ತಾಳೆ. ಕನಕಧರ ಸ್ತೋತ್ರವನ್ನು ಓದೋದ್ರಿಂದ ಸಹ ನೀವು ತುಂಬಾ ಒಂದು ಒಳ್ಳೆಯ ಶುಭ ಫಲಗಳನ್ನು ಸಹ ಪಡಿಬಹುದು. ಈ ಒಂದು ದೀಪದ ಬೆಳಕಿನಿಂದ ಮನೆಯಲ್ಲಿರುವ ಎಲ್ಲ ದಾರಿದ್ರ್ಯ ನಕಾರಾತ್ಮಕ ಶಕ್ತಿಗಳು ಸಹ ದೂರ ಆಗುತ್ತೆ. ಪ್ರತಿ ಶುಕ್ರವಾರ ಗೋಧೂಳಿ ಲಗ್ನದಲ್ಲಿ ಈ ಒಂದು ದೀಪಾರಾಧನೆಯನ್ನು ನೀವು ಮಾಡಿದ್ರೆ ನಿಮ್ಮ ಎಲ್ಲ ಆರ್ಥಿಕ ಸಂಕಷ್ಟಗಳನ್ನು ಒಂದೊಂದಾಗಿ ನೀವು ಬಗೆಹರಿಸ್ಕೊಳ್ಬಹುದು. ಸ್ನೇಹಿತರೆ, ಈ ಒಂದು ದೀಪಕ್ಕೆ ನೀವು ನೈವೇದ್ಯವನ್ನು ತೋರಿಸ್ಬೇಕು. ಅಂದರೆ ಪುಟಾಣಿ ಸಕ್ಕರೆ ಅಥವಾ ಬಾಳೆಹಣ್ಣು ಸಕ್ಕರೆ ಅಥವಾ ಬಾಳೆಹಣ್ಣು ಹಾಲು ಸಕ್ಕರೆ ಯಾವುದಾದ್ರೂ ಒಂದು ನೈವೇದ್ಯವನ್ನು ತೋರಿಸ್ಬೇಕು. ಇಲ್ಲ ನೀವು ಮನೆಯಲ್ಲಿ ಏನಾದರೂ ಸ್ವೀಟ್ ಮಾಡಿದರೆ ಅಥವಾ ಬೇರೆ ಏನಾದರೂ ನೈವೇದ್ಯವನ್ನು ತೋರಿಸ್ತೀನಿ ಅಂದರೆ ತೋರಿಸ್ಬೋದು. ಇದೇ ಬೇಕು ಅಂತ ಏನಿಲ್ಲ. ಇದು ಲಕ್ಷ್ಮೀ ಮಾತೆ ಒಂದು ಸ್ವರೂಪ ಆಗಿರೋದ್ರಿಂದ ನಾವು ನೈವೇದ್ಯವನ್ನು ಸಹ ತೋರಿಸಲೇಬೇಕು. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಹೆಲ್ಪ್ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಸ್ನೇಹಿತರೆ, ಮತ್ತೆ ಒಳ್ಳೆಯ ಮಾಹಿತಿಗಳೊಂದಿಗೆ ಬರ್ತೀನಿ. ಹೋಗಿ ಬರ್ತೀನಿ. ಬಾಯ್.